ದಾಂಡೇಲಿಯ ಹಾಲಮಡ್ಡಿಯಲ್ಲಿ ಎಮ್ಮೆಯ ಮೇಲೆ ದಾಳಿ ಮಾಡಲು ಹೊಂಚು ಹಾಕಿದ ಮೊಸಳೆ. dandeli ನಗರದ ಸಮೀಪದ ಹಾಲಮಡ್ಡಿ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ ಯುಜಿಡಿ ಸಂಸ್ಕರಣಾ ಘಟಕದ ಹತ್ತಿರ ಮೊಸಳೆಯೊಂದು ಎಮ್ಮೆಯ ಮೇಲೆ ದಾಳಿ ಮಾಡಲು ಹೊಂಚು ಹಾಕಿದ ಘಟನೆ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ನಡೆದಿದೆ. ಅಲ್ಲೇ ಹತ್ತಿರದಲ್ಲಿರುವ ಕಾಳಿ ನದಿಯಿಂದ ಬಂದ ಮೊಸಳೆಯೊಂದು ಯುಜಿಡಿ ಸಂಸ್ಕರಣಾ ಘಟಕದ ಹತ್ತಿರದಲ್ಲಿದ್ದ ಎಮ್ಮೆಯ ಮೇಲೆ ದಾಳಿ ಮಾಡುವ ನಿಟ್ಟಿನಲ್ಲಿ ಮುಂದಾಗಿತ್ತು. ಇದನ್ನು ಗಮನಿಸಿದ ಸ್ಥಳೀಯ ಸಾರಿಗೆ ಉದ್ಯಮಿ ದಿನೇಶ್ ಹಳದುನ್ಕರ್ ಹಾಗೂ ಸ್ಥಳೀಯರಾದ ಅರ್ಜುನ್ ಅವರು ಜೋರಾಗಿ ಗದರಿಸಿದಾಗ ಮೊಸಳೆ ಅಲ್ಲೇ ಪಕ್ಕದಲ್ಲಿದ್ದ ನಾಳಕ್ಕೆ ಇಳಿದಿದೆ. ಸ್ಥಳೀಯರ ಸಮಯೋಚಿತ ಸ್ಪಂದನೆಯಿಂದ ಎಮ್ಮೆಯ ಜೀವ ಉಳಿದಂತಾಗಿದೆ.